ನಮಸ್ಕಾರ ಸ್ನೇಹಿತರೆ, ಕನ್ನಡ ಬ್ರೇಕಿಂಗ್ ನ್ಯೂಸ್ಗೆ ಸ್ವಾಗತ. ಸ್ನೇಹಿತರೆ, ಭಾರತದಾದ್ಯಂತ ರೈತರು ಎಲ್ಲರೂ ಕೂಡ ತುಂಬ ನಿರೀಕ್ಷೆ ಇಟ್ಕೊಂಡು ಕಾಯ್ತಾ ಇದ್ದಂತಹ ಇಪ್ಪತ್ತನೇ ಕಂತಿನ pmkisansammannidhi ಯೋಜನೆಯ ಹಣ ಈಗಾಗಲೇ ಬಿಡುಗಡೆಯಾಗಿದೆ. ಈ ಹಣ ಬಿಡುಗಡೆಯಾಗಿ ಸಾಕಷ್ಟು ರೈತರ ಖಾತೆಗೆ ಹಣ ಕೂಡ ಜಮೆ ಆಗಿದೆ. ಸೊ ಇನ್ನೂ ಕೂಡ ಜಮೆ ಆಗ್ತಾ ಇದೆ. ಆದರೆ ಕೆಲವೊಂದು ರೈತರು ಏನು ಹೇಳ್ತಿದ್ದಾರೆ ಅಂತಂದರೆ, ನಮ್ಮ ಖಾತೆಗೆ ಇನ್ನೂ ಹಣ ಜಮೆ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆದರೆ ಇನ್ನು ಕೆಲವು ರೈತರು ನಮ್ಮ ಖಾತೆಗೆ ಹಣ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಅದಕ್ಕಿಂತ ಮುಖ್ಯವಾಗಿ ಇನ್ನೂ ಕೆಲವೊಂದಷ್ಟು ರೈತರ ಖಾತೆಗೆ ಏಳು ಸಾವಿರ ರೂಪಾಯಿ ಜಮೆ ಆಗಿದೆ. ಈ pmkisan ನಿಧಿ ಯೋಜನೆಯಲ್ಲಿ ಪ್ರತಿ ಕಂತಿಗೆ ಎರಡು ಸಾವಿರ ರೂಪಾಯಿನಂತೆ ಭಾರತ ಸರ್ಕಾರದಿಂದ, ಕೇಂದ್ರ ಸರ್ಕಾರದಿಂದ ಕೊಡ್ತಾ ಇದ್ದಾರೆ. ಆದರೆ ಈ ಸಲ ಅಂದರೆ ಮೊಟ್ಟ ಮೊದಲನೇ ಬಾರಿಗೆ ಈ ಇಪ್ಪತ್ತನೇ pmkisansammannidhi ಹಣ ಏನು ಬಿಡುಗಡೆ ಮಾಡಿದರು, ಈ ಸಂದರ್ಭದಲ್ಲಿ ಕೆಲವೊಂದಷ್ಟು ರೈತರ ಖಾತೆಗೆ ಏಳು ಸಾವಿರ ರೂಪಾಯಿ ಜಮೆ ಆಗಿದೆ. ಹಾಗಾದರೆ ಯಾಕೆ ನಮಗೆ ಎರಡು ಸಾವಿರ ರೂಪಾಯಿ ಜಮೆ ಆಗಿದೆ, ಮತ್ತೇನಕ್ಕೆ ಬೇರೆಯವ್ರಿಗೆ ಏಳು ಸಾವಿರ ರೂಪಾಯಿ ಜಮೆ ಆಗಿದೆ ಅನ್ನೋದು ಎಲ್ಲರ ತಲೆಯಲ್ಲೂ ಓಡ್ತಾ ಇರುವಂತಹ ಪ್ರಶ್ನೆ. ಸ್ನೇಹಿತರೆ, ಇದಕ್ಕೆ ನಾನು ನಿಮಗೆ ಉತ್ತರ ಕೊಡ್ತೀನಿ. ಏನಕ್ಕೆ ಏಳು ಸಾವಿರ ರೂಪಾಯಿ ಅವರಿಗೆ ಜಮೆ ಆಗಿದೆ, ಯಾವ ರೈತರಿಗೆ, ಯಾವ ವರ್ಗದ ರೈತರಿಗೆ ಏಳು ಸಾವಿರ ರೂಪಾಯಿ ಜಮೆ ಆಗಿದೆ, ಯಾರಿಗೆ ಮಾತ್ರ ಎರಡು ಸಾವಿರ ರೂಪಾಯಿ ಜಮೆ ಆಗಿದೆ, ಹಾಗೆ ಇನ್ನು ಯಾರಿಗೆ ಎರಡು ಸಾವಿರ ರೂಪಾಯಿನೂ ಕೂಡ ಬಂದಿಲ್ಲ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ನೀವು ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ರೆ ಮಾತ್ರ ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ಅರ್ಥ ಆಗುತ್ತೆ. ಸ್ಕಿಪ್ ಮಾಡಿ ನೋಡಿದ್ರೆ ಖಂಡಿತ ನಿಮಗೆ ಅರ್ಥ ಆಗಲ್ಲ. ಹಾಗೆ ಇದುವರೆಗೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಸ್ನೇಹಿತರೆ, ಎರಡು ಸಾವಿರ ರೂಪಾಯಿ pmkisansammannidhi ಯೋಜನೆಯ ಹಣ ಯಾರಿಗೆ ಬಂದಿದೆಯೋ ಅವರ ಎಲ್ಲ ದಾಖಲಾತಿಗಳು ಕೂಡ ಸರಿಯಾಗಿರ್ತವೆ. ಯಾವುದೇ ರೀತಿಯ ತಪ್ಪು ಮಾಹಿತಿ, ತಪ್ಪು ದಾಖಲೆಗಳು ಇರೋದಿಲ್ಲ. ಹಾಗಾಗಿ ಅಂತಹ ರೈತರ ಖಾತೆಗೆ ಎರಡು ಸಾವಿರ ರೂಪಾಯಿ ಹಣ ಜಮೆ ಆಗಿದೆ. ಇನ್ನು ಯಾವ ರೈತರ ಖಾತೆಗೆ ಹಣ ಜಮೆ ಆಗಿಲ್ಲ ಅಂತ ನೋಡೋದಾದರೆ ಸ್ನೇಹಿತರೆ, ಕೆಲವೊಂದಷ್ಟು ಜನಗಳಿಗೆ, ಕೆಲವೊಂದಷ್ಟು ರೈತರಿಗೆ ಈ ಒಂದು ವಿಚಾರದ ಬಗ್ಗೆ ಸರಿಯಾದ ಮಾಹಿತಿ ಇರೋದಿಲ್ಲ. ಅಲ್ಲಿ ಕೆಲವೊಂದು ತಪ್ಪುಗಳಾಗಿರ್ತವೆ. ನೀವು ಅನ್ಕೊಂತೀರ, ನಾನು ಇ ಕೆ ವೈ ಸಿ ಮಾಡಿಸಿದ್ದೀನಿ, ನನ್ನ ಹತ್ರ ಮೊಬೈಲ್ ನಂಬರ್ ಕೂಡ ಕರೆಕ್ಟಾಗಿ ಆಕ್ಟಿವ್ ಆಗಿದೆ, ಹಾಗಾಗಿ ನನ್ನ ಆಧಾರ್ ಕಾರ್ಡ್ ಕೂಡ ಅಪ್ಲೋಡ್ ಮಾಡಿದ್ದೀನಿ, ಇಷ್ಟಿದ್ರೂ ಕೂಡ ನನ್ನ ಅಕೌಂಟಿಗೆ ಹಣ ಬಂದಿಲ್ಲ ಅಂತ ನೀವು ಅನ್ಕೋತೀರ. ಆದರೆ ಈ ಸಲ ನೀವು ತುಂಬ ಮುಖ್ಯವಾಗಿ ಗಮನಿಸಬೇಕಾದಂತಹ ಒಂದು ಅಂಶ ಏನಿತ್ತು ಅಂತಂದರೆ, bhoomibittane ಅನ್ನೋದಂದ್ರೆ ಈ bhoomibittane ಅನ್ನೋದನ್ನು ಕಡ್ಡಾಯ ಅಂತ ಕೂಡ ಮಾಡಿದರು. ಆದರೆ ನೀವು ಇಲ್ಲಿ ಕನ್ಫ್ಯೂಸ್ ಆಗ್ಬೋದು, ಏನಿದು bhoomibittane, ನಾವು ಭೂಮಿನಲ್ಲಿ ಬಿತ್ತನೆಯನ್ನು ಮಾಡಬೇಕಾ, ಬೆಳೆಯನ್ನು ಬೆಳೆದು ಅದ್ರ ಫೋಟೋ ಏನಾದರೂ ಅಪ್ಲೋಡ್ ಮಾಡಬೇಕಾ, ಏನಿದು bhoomibittane, ನಮ್ಗೆ ಇದ್ರ ಬಗ್ಗೆ ಸರಿಯಾದ ಮಾಹಿತಿ ಇಲ್ವಲ್ಲ ಅಂತ ನೀವು ಅನ್ಕೋತಾ ಇರ್ಬೋದು. ಸ್ನೇಹಿತರೆ, ನೀವು ಅನ್ಕೊಳ್ಳೋ ಹಾಗೆ ಇದು bhoomibittane ಅಂದರೆ ನೀವು ಭೂಮಿಯಲ್ಲಿ ಬೆಳೆದಂಥ ಬೆಳೆನ ಫೋಟೋ ತೆಗೆದು ಹಾಕೋ ಅವಶ್ಯಕತೆ ಇಲ್ಲ, ಅಥವಾ ಬೆಳೆನ ಬೆಳೆದು ತೋರಿಸೋ ಅವಶ್ಯಕತೆ ಇಲ್ಲ. ಈ bhoomibittane ಅಂತಂದರೆ ಏನು ಅಂತ ನೋಡೋದಾದರೆ ಸ್ನೇಹಿತರೆ, ಈ ರೈತರ ಆಧಾರ್ ಕಾರ್ಡು ಮತ್ತು ಬ್ಯಾಂಕ್ ಅಕೌಂಟು ಲಿಂಕ್ ಆಗಿರಬೇಕು. ಯಾವುದಕ್ಕೆ ಅಂದರೆ ನಿಮ್ಮ ಕೃಷಿ ಯೋಗ್ಯ ಭೂಮಿಗೆ, ಅಂದರೆ ನೀವು ಯಾವ ಜಮೀನಿನಲ್ಲಿ, ಯಾವ ಒಂದು ಸರ್ವೆ ನಂಬರಿನ ಜಮೀನಿನಲ್ಲಿ ನೀವು ಬಿತ್ತನೆಯನ್ನು ಅಂದರೆ ವ್ಯವಸಾಯವನ್ನು ಮಾಡ್ತಾ ಇರ್ತೀರೋ ಆ ಒಂದು ಜಮೀನಿಗೆ ನಿಮ್ಮ ಮೊಬೈಲ್ ನಂಬರು ಮತ್ತು ನಿಮ್ಮ ಆಧಾರ್ ಕಾರ್ಡು ಮತ್ತು ನಿಮ್ಮ ಬ್ಯಾಂಕಿನ ಅಕೌಂಟ್ ಕೂಡ ಲಿಂಕ್ ಆಗಿರಬೇಕು. ನೀವು pmkisansammannidhiಗೆ ಅಪ್ಲೈ ಮಾಡಬೇಕಾದ್ರೆ ನೀವು ಯಾವುದೋ ಒಂದು ಹಳೇ ಜಮೀನಿನ ಒಂದು ದಾಖಲೆನ ಕೊಟ್ಟಿರ್ತೀರ, ಅದು ಹಳೇ ಸರ್ವೆ ನಂಬರ್ ಆಗಿರುತ್ತೆ, ಅದು ಚಾಲ್ತಿಯಲ್ಲಿ ಇರೋದಿಲ್ಲ, ಅದರಲ್ಲಿ ಏನೋ ಒಂದು ತಪ್ಪಿರುತ್ತೆ, ನಿಮ್ಮ ಆಧಾರ್ ಕಾರ್ಡಲ್ಲಿರೋ ಹೆಸರೇ ಬೇರೆ ಇರುತ್ತೆ ಮತ್ತು ಆ ಒಂದು ದಾಖಲೆಯಲ್ಲಿ, ಭೂಮಿಯ ದಾಖಲೆಯಲ್ಲಿ ಇರುವಂಥ ಹೆಸರೇ ಬೇರೆ ಆಗಿರುತ್ತೆ. ಹಾಗಾಗಿ ಆ ರೀತಿ ಇದ್ದರೆ ನಿಮ್ಮ ಖಾತೆಗೆ ಯಾವುದೇ ಕಾರಣಕ್ಕೂ ಹಣ ಜಮೆ ಆಗೋದಿಲ್ಲ. ಈ ಥರ ಒಂದು ಸಮಸ್ಯೆ ತುಂಬ ಜನ ರೈತರಿಗೆ ಇದೇ ಮುಖ್ಯವಾದ ಸಮಸ್ಯೆಯಾಗಿ ಹಣ ಬರೋದಕ್ಕೆ ನಿಧಾನ ಆಗ್ತಾ ಇದೆ. ಸ್ನೇಹಿತರೆ, ಮತ್ತೊಮ್ಮೆ ಗಮನಿಸಿ, bhoomibittane ಅಂತಂದರೆ ಏನು ಅನ್ನೋದಾದರೆ ನೀವು ಯಾವ ಒಂದು ಜಮೀನಿನಲ್ಲಿ ಕೃಷಿಯನ್ನು ಮಾಡ್ತಾ ಇರ್ತೀರಾ, ಯಾವ ನಿಮ್ಮ ಜಮೀನಿನ ದಾಖಲೆಗಳು ಸರಿಯಾಗಿರ್ತವೆ ಅಂಥ ಒಂದು ಜಮೀನಿನ ದಾಖಲೆಯನ್ನು ನೀವು pmkisansammannidhi ಯೋಜನೆಗೆ ಅರ್ಜಿಯನ್ನು ಹಾಕುವಾಗ ಕೊಡಬೇಕಾಗಿರುತ್ತೆ. ನೀವು ಯಾವುದೋ ಹಳೆ ದಾಖಲೆಯನ್ನು ಕೊಟ್ಟಿದ್ರೆ ಯಾವುದೇ ಕಾರಣಕ್ಕೂ ನಿಮಗೆ ದುಡ್ಡು ಬರೋದಿಲ್ಲ. ಹಾಗಾಗಿ ಈ bhoomibittane ಅಂತಂದರೆ ನೀವು ಸದ್ಯಕ್ಕೆ ವ್ಯವಸಾಯ ಮಾಡ್ತಾ ಇರುವಂತಹ ಜಮೀನಿಗೆ ಆ ಒಂದು ಸರ್ವೆ ನಂಬರಿಗೆ ನಿಮ್ಮ ಆಧಾರ್ ಕಾರ್ಡು ಲಿಂಕ್ ಆಗಿರಬೇಕು, ಇದು ಕಡ್ಡಾಯವಾಗಿದೆ. ಹಾಗೆ ನಿಮ್ಮ ಬ್ಯಾಂಕ್ ಅಕೌಂಟ್ ಕೂಡ ಅದಕ್ಕೆ ಲಿಂಕ್ ಆಗಿರಬೇಕು. ಲಿಂಕ್ ಆದರೆ ಅದನ್ನು ನೀವು ಲಿಂಕ್ ಮಾಡೋ ಅವಶ್ಯಕತೆ ಇರಲ್ಲ. ನೀವು ಸರಿಯಾದಂತಹ ಜಮೀನಿನ ವಿವರವನ್ನು ಕೊಟ್ಟಿದ್ದರೆ ಅದ್ರ ಅದಕ್ಕೆ ನಿಮ್ಮ ಆಧಾರ್ ಕಾರ್ಡ್ ಲಿಂಕ್ ಆಗಿದ್ದರೆ ಇಷ್ಟೇ bhoomibittane. ಇದನ್ನು ನೀವು ತುಂಬ ಜನ ಸರಿಯಾಗಿ ಮಾಡಿರೋದಿಲ್ಲ, ಹಳೆ ದಾಖಲೆಗಳನ್ನು ಕೊಟ್ಟಿರ್ತೀರ, ಹಾಗಾಗಿ ನಿಮಗೆ ಹಣ ಬರೋದಕ್ಕೆ ನಿಧಾನ ಆಗ್ತಾ ಇದೆ. ಇದನ್ನು ನೀವು ಆನ್ಲೈನ್ ಮುಖಾಂತರ ಕೂಡ ಸರಿ ಮಾಡ್ಕೋಬಹುದು. ನಿಮಗೆ ಗೊತ್ತಾಗಲಿಲ್ಲ ಅಂತಂದರೆ ಈ ಕೃಷಿ ಕಂದಾಯ ಇಲಾಖೆ ರೈ ಅಲ್ಲಿ ರೈತರಿಗೆ ಒಂದು ಏನು ಇನ್ಫಾರ್ಮೇಷನನ್ನು ಕೊಡೋದಕ್ಕೆ ಸಲಹಾ ತಂಡ ಅಂತೆಲ್ಲ ಇರುತ್ತೆ, ಅಲ್ಲಿ ನೀವು ಹೋಗಿ ವಿಚಾರಿಸ್ಬಿಟ್ಟು ತಿಳ್ಕೊಂಡು ಈ ದಾಖಲೆಗಳನ್ನ ಸರಿ ಮಾಡಿಕೊಂಡ್ರೆ ನಿಮ್ಮ ಹಣ ಸ್ವಲ್ಪ ನಿಧಾನ ಆದ್ರೂ ಕೂಡ ಖಂಡಿತ ನಿಮ್ಮ ಖಾತೆಗೆ ಈ ಹಣ ಬಂದೇ ಬರುತ್ತೆ, ಯಾವುದೇ ಕಾರಣಕ್ಕೂ ಮಿಸ್ ಆಗೋದಿಲ್ಲ. ಈ ಒಂದು ಕಾರಣಕ್ಕೇ ತುಂಬ ರೈತರ ಖಾತೆಗೆ ಹಣ ಬರೋದು ವಿಳಂಬ ಆಗ್ತಾ ಇದೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಅರ್ಥ ಆಯಿತು ಅಂತ ಅನ್ಕೋತೀನಿ. ಮತ್ತು ಇನ್ನೊಂದೇನೆಂದರೆ, ಕೆಲವೊಂದಷ್ಟು ರೈತರ ಖಾತೆಗೆ ಏಳು ಸಾವಿರ ರೂಪಾಯಿ ಬಂದಿದೆ. ಹೌದು ಸ್ನೇಹಿತರೆ, ಏಳು ಸಾವಿರ ರೂಪಾಯಿ ಬಂದಿರೋದು ಖಂಡಿತ ನಿಜ. ಆದರೆ ಯಾವ ರೈತರ ಖಾತೆಗೆ ಬಂದಿದೆ ಅಂತ ನೋಡೋದಾದರೆ ಸ್ನೇಹಿತರೆ, ನೀವೇನಾದರೂ ಈ pmkisansammannidhi ಯೋಜನೆಯ ಏಳು ಸಾವಿರ ರೂಪಾಯಿನ ಪಡ್ಕೋಬೇಕು ಅಂತಾದರೆ ನೀವು ಆಂಧ್ರ ಪ್ರದೇಶ ರಾಜ್ಯದವರಾಗಿರ್ಬೇಕಾಗುತ್ತೆ. ಸ್ನೇಹಿತರೆ, ಈ ಒಂದು ಏಳು ಸಾವಿರ ರೂಪಾಯಿ pmkisansammannidhi ಯೋಜನೆಯ ಹಣ ಬಂದಿರೋದು ಆಂಧ್ರ ಪ್ರದೇಶದ ರೈತರಿಗೆ ಮಾತ್ರ. ಯಾಕೆ ಅಂತ ಕೇಳಿದ್ರೆ, ಇದು ಕೇಂದ್ರದಿಂದ ಕೊಡ್ತಾ ಇರುವಂಥದ್ದು ಪ್ರತಿ ಕಂತಿಗೆ ಎರಡು ಸಾವಿರ ರೂಪಾಯಿ, ವಾರ್ಷಿಕವಾಗಿ ಆರು ಸಾವಿರ ರೂಪಾಯಿ. ಆದರೆ ಇತ್ತೀಚೆಗೆ ಆಂಧ್ರ ಪ್ರದೇಶ ಸರ್ಕಾರ ಏನು ಮಾಡ್ತು, ವಾರ್ಷಿಕವಾಗಿ ರೈತರಿಗೆ ಇಪ್ಪತ್ತು ಸಾವಿರ ಸಹಾಯಧನವನ್ನು ಕೊಡ್ತೀವಿ ಅಂತ ಘೋಷಣೆ ಮಾಡಿತ್ತು. ಹಾಗಾಗಿ ಈ pmkisansammannidhi ಹಣದ ಜೊತೆಯಲ್ಲಿಯೇ ಇದು ಆರು ಸಾವಿರ ರೂಪಾಯಿ, ಹಾಗೆ ಆಂಧ್ರ ಪ್ರದೇಶ ಸರ್ಕಾರದ ಹದಿನಾಲ್ಕು ಸಾವಿರ ರೂಪಾಯಿ ಸೇರಿ ಒಟ್ಟು ಇಪ್ಪತ್ತು ಸಾವಿರ ರೂಪಾಯಿನ ಅವರು ಕೊಡ್ತಾ ಇದ್ದಾರೆ. ಈ ಹಣವನ್ನು ಕೂಡ ಅವರು pmkisansammannidhi ಯೋಜನೆಯ ಹಣ ಯಾವಾಗ ಬಿಡುಗಡೆ ಆಗುತ್ತೋ ಅದರ ಜೊತೆಯಲ್ಲೇ ಇದನ್ನು ಕೂಡ ಸೇರಿಸಿ ಕೊಡ್ತಾ ಇದ್ದಾರೆ. ಹಾಗಾಗಿ ಮೊದಲ ಎರಡು ಕಂತುಗಳಲ್ಲಿ ಏಳು ಸಾವಿರ ರೂಪಾಯಿಯನ್ನು ಕೊಡ್ತಾರೆ, ಇನ್ನು ಮೂರನೇ ಕಂತಿನಲ್ಲಿ ಆರು ಸಾವಿರ ರೂಪಾಯಿಯನ್ನು ಕೊಡ್ತಾರೆ. ಒಟ್ಟಾರೆ ವರ್ಷಕ್ಕೆ ಇಪ್ಪತ್ತು ಸಾವಿರ ರೂಪಾಯಿಯನ್ನು ಕೊಡ್ತಾ ಇದ್ದಾರೆ. ಇದು ಕೇವಲ ಆಂಧ್ರ ಪ್ರದೇಶಕ್ಕೆ ಮಾತ್ರ ಸೀಮಿತ, ಬೇರೆ ಯಾವ ರಾಜ್ಯದಲ್ಲೂ ಕೊಡ್ತಾ ಇಲ್ಲ. ಬೇರೆ ಇನ್ನು ಮಿಕ್ಕುಳಿದ ರಾಜ್ಯದಲ್ಲೆಲ್ಲ ಕೇಂದ್ರ ಸರ್ಕಾರ ಏನು ಆರು ಸಾವಿರ ರೂಪಾಯಿ ಕೊಡ್ತಾ ಇದೆ ವರ್ಷಕ್ಕೆ, ಮತ್ತು ಕಂತಿಗೆ ಎರಡು ಸಾವಿರ ರೂಪಾಯಿ ಅಂತ ಏನು ಕೊಡ್ತಾ ಇದೆ, ಇದಷ್ಟೇ ಜಮೆ ಆಗ್ತಾ ಇರೋದು ಆಂಧ್ರ ಪ್ರದೇಶಕ್ಕೆ ಮಾತ್ರ. ಈ ಒಂದು ಏಳು ಸಾವಿರ ರೂಪಾಯಿ ಆಂಧ್ರ ಪ್ರದೇಶದ ರೈತರ ಖಾತೆಗೆ ಮಾತ್ರ ಏಳು ಸಾವಿರ ರೂಪಾಯಿ ಜಮೆಯಾಗಿದೆ. ಸ್ನೇಹಿತರೆ, ಈ ಈ ಇಪ್ಪತ್ತನೇ pmkisansammannidhi ಯೋಜನೆಯಲ್ಲಿ ಆಂಧ್ರ ಪ್ರದೇಶಕ್ಕೆ ಕೇಂದ್ರದ ಕೊಡುಗೆ ಎಷ್ಟು ಅಂದರೆ ಎಂಟುನೂರ ಮೂವತ್ತೆರಡು ರೂಪಾಯಿ ಕೋಟಿ ಹೋಗಿದೆ. ಇನ್ನು ಎರಡು ಸಾವಿರದ ಮುನ್ನೂರ ನಲವತ್ತ್ಮೂರು ಕೋಟಿ ರೂಪಾಯಿಯನ್ನು ಆಂಧ್ರ ಪ್ರದೇಶ ಸರ್ಕಾರ ಬಿಡುಗಡೆ ಮಾಡಿದೆ. ಒಟ್ಟಾರೆಯಾಗಿ ಮೂರು ಸಾವಿರದ ನೂರ ಎಪ್ಪತ್ತೈದು ಕೋಟಿ ರೂಪಾಯಿಯನ್ನು ಆಂಧ್ರ ಪ್ರದೇಶದ ರೈತರಿಗೆ ಕೊಡಲಾಗಿದೆ. ಇದರಲ್ಲಿ ಕೇಂದ್ರದ ಪಾಲು ಮತ್ತು ಆ ರಾಜ್ಯದ ಪಾಲು ಎರಡು ಸೇರಿ ಏಳು ಸಾವಿರ ರೂಪಾಯಿ ಆ ಒಂದು ಭಾಗದ ರೈತರ ಖಾತೆಗೆ ಜಮೆಯಾಗಿದೆ. ಈ ಒಂದು ಮಾಹಿತಿ ತುಂಬ ಜನಕ್ಕೆ ಗೊತ್ತಿಲ್ಲ. ಹಾಗಾಗಿ ತುಂಬ ಹಳೆಯ ಪೆಂಡಿಂಗ್ ಇದ್ದಂತಹ pmkisanidhi ಯೋಜನೆಯ ಅಮೌಂಟ್ ಎಲ್ಲ ಬಂದ್ಬಿಟ್ಟಿದೆ. ಕೆಲವರಿಗೆ ನಮಗೆ ಬಂದಿಲ್ಲ, ನಾವು ಅವಾಗಲೇ ಅಪ್ಲೈ ಮಾಡಿದ್ವಿ, ಸೊ ಹಾಗಾಗಿ ನಮ್ಗೆ ಅವಾಗಿಂದನೂ ಪೆಂಡಿಂಗ್ ಆಗಿದೆ, ಕೆಲವರು ಎಕ್ಸ್ಟ್ರಾ ಬಂದಿದೆ, ಈ ಥರ ಎಲ್ಲ ಅಂದ್ಕೊಂಡಿದ್ದೀರಾ. ಖಂಡಿತ ಆ ಥರ ಏನಿಲ್ಲ. ನೀವು ನಾನು ಏನು ಹೇಳಿದೆ, bhoomibittane ಅಂತ ಆ ದಾಖಲೆಯನ್ನು ಸರಿ ಮಾಡ್ಕೊಳ್ಳಿ, ನಿಮ್ಮ ಹಣ ನಿಮ್ಮ ಖಾತೆಗೆ ಬಂದೇ ಬರುತ್ತೆ. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆ ಈ ಒಂದು ಮಾಹಿತಿಯನ್ನು ಹೆಚ್ಚು ಹೆಚ್ಚು ರೈತ ಬಂಧುಗಳಿಗೆ ಶೇರ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.